You're not looking at me, boy.
Hi friends, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ಈ ವ್ಲಾಗ್ ಬಂದು ಮಂಗಳವಾರದ ವ್ಲಾಗ್ ನೋಡ್ರಿ. ಇದು ಅಂದ್ರೆ ನಿನ್ನೆಯ ವ್ಲಾಗದು ನಾನು ಇವತ್ತು ಶೇರ್ ಮಾಡ್ಕೊಳಕತ್ತೀನಿ. ಸಾನ್ವಿ ಸ್ಕೂಲಲ್ಲಿ Annual day ಮುಗ್ದ ಮೇಲಿಂದ ನಾನು ಯಾವುದೇ ಥರ ವೀಡಿಯೋಸ್ ಶೂಟ್ ಮಾಡ್ಕೊಂಡಿರಲಿಲ್ಲ ನೋಡ್ರಿ. ಹಾಗಾಗಿ ನಾನು ಯಾವುದೇ ವೀಡಿಯೋಸು ಪೋಸ್ಟ್ ಮಾಡಿರಲಿಲ್ಲ. ನಿನ್ನೆನ ಮತ್ತೆ ವ್ಲಾಗ್ನ ಶುರು ಮಾಡ್ಕೊಂಡು ಇನ್ನು ಡೈಲಿ ವೀಡಿಯೋಸ್ ಮಾಡ್ಕೊಳ್ಳೋಣ ಅಂತೇಳಿ ನಿನ್ನೆ ವ್ಲಾಗು ಇವತ್ತು ಶೇರ್ ಮಾಡ್ಕೊಳಕತ್ತೀನಿ. ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟು ನಾನು ಆಲೂ ಪರೋಟ ಮಾಡಿರತ್ತಂತೇಳಿ ಹಿಂದಿನ ದಿವಸ ರಾತ್ರಿ ಏನದು ಇನ್ಸ್ಟಾಮಾರ್ಟಲ್ಲಿ ಸ್ವಲ್ಪ ತರಕಾರಿ ಆಮೇಲೆ ಮೊಟ್ಟೆ ಎಲ್ಲನೂ ತರಿಸ್ಕೊಂಡಿದ್ನಿ ರಾತ್ರಿ. ಯಾವಾಗಲೂ ಸಂಡೇ ನಮ್ಮ ಮನೆಯವರು ಇಲ್ಲಿ ಸಂತೆ ಆಗ್ತತ್ತಲ್ಲ ಬಳ್ಳಾಳಿಲಿ, ಅಲ್ಲಿ ಹೋಗಿ ತರಕಾರಿ ಎಲ್ಲ ತೊಗೊಂಡು ಬಂದುಬಿಡ್ತಿದ್ರು. ಆದ್ರೆ ಈ ಸಂಡೇ ಅವರು ತೊಗೊಂಡೇ ಬರಲಿಲ್ಲ. ತರ್ತೀನಿ ತರ್ತೀನಿ ಅಂತೇಳಿ ಅವ್ರು ತೊಗೊಂಡು ಬರಲಿಲ್ಲ. ಅದಕ್ಕಾಗಿ ನಾನು ಇನ್ಸ್ಟಾಮಾರ್ಟ್ ಒಳಗೆ ರಾತ್ರಿ ತರಿಸ್ಕೊಂಡು ನೋಡ್ರಿ, ನನಗೆ ಏನೇನು ಬೇಕಲ್ಲ ಅಷ್ಟೇ ತರಿಸ್ಕೊಂಡಿದ್ನಿ. ಮತ್ತು ಇಲ್ಲೇ ಹೋಗಿ ತೊಗೊಂಡು ಬಂದ್ರಾಯ್ತು ಅಂತೇಳಿ ಆಲೂಗಡ್ಡೆನೂ ತರಿಸ್ಕೊಂಡಿದ್ನಿ, ಆಲೂ ಪರೋಟ ಮಾಡಿರಾತಂತೇಳಿ. ಬೆಳಗ್ಗೆ ಎದ್ದ ತಕ್ಷಣ ಬೇಗ ಬೇಗ ಎದ್ದು ಕೆಲಸಗಳೆಲ್ಲ ಮಾಡ್ಕೋಬೇಕಂತೇಳಿ ಅನ್ನೋಷ್ಟರಲ್ಲಿ ಇವತ್ತಂತೂ ಬೆಳಗ್ಗೆ ಐದುವರೆಗೇನೆ ಕರೆಂಟ್ ಹೋಗ್ಬಿಟ್ಟಿತ್ತು ನೋಡ್ರಿ. ಕರೆಂಟ್ ಬಂದೇ ಇರಲಿಲ್ಲ. ಹಂಗೆ ನಾನು ನಾನು ಕೆಲಸಗಳನ್ನ ಮಾಡ್ಕೊಳಕತ್ತಿದ್ನಿ. ಆಲೂಗಡ್ಡೆನ ಫಸ್ಟ್ ಎಲ್ಲ ತೊಳೆದು ಕೂಗ್ಸಾಕಿಟ್ನಿ, ಆಮೇಲೆ ಹಾಲನ್ನು ಕಾಯ್ಸಾಕಿಟ್ನಿ. ಮೊಟ್ಟೆ ತರಿಸಿದ್ ನೋಡ್ರಿ. ಯಾವಾಗಲೂ ನಾನು ಇಷ್ಟು ಜಾಸ್ತಿ ಮೊಟ್ಟೆ ಯಾವಾಗಲೂ ತರಿಸಿಲ್ಲ, ಒಂದು ಒಂದು ಡಜನು ಒಂದು ಹತ್ತು ಮೊಟ್ಟೆ ಈ ರೀತಿ ತರಿಸ್ತಿದ್ನಿ. ಒಳ್ಳೊಳ್ಳೆ ಎಲ್ಲಿ ತರಿಸೋದು ಅಂತೇಳಿ ಒಂದು ಟ್ರೇ ತರಿಸ್ಬಿಟ್ಟು ನೋಡ್ರಿ. ಇದ್ರೊಳಗೆ ಇಪ್ಪತ್ತು ಮೊಟ್ಟೆ, ಇದನ್ನು ಇನ್ಸ್ಟಾಮಾರ್ಟ್ ಒಳಗೆ ತರಿಸಿದೆ ನಾನು. ಹೊರಗಡೆ ನಾವು ಅಂಗಡಿಗೆ ಹೋಗಿ ತೊಗೋತೀವಲ್ಲ, ಏನು ರೇಟ್ ಐತಲ್ಲ ಅಷ್ಟೇ ನೋಡ್ರಿ. ಒನ್ ಫಿಫ್ಟಿ ರುಪೀಸ್ಗೆ ಟ್ವೆಂಟಿ ಮೊಟ್ಟೆ ಬಂದಿದ್ದು ಇದೆ. ಅಂಗಡಿ ಒಳಗೆ ನಮ್ಮ ಮನೆಯವ್ರು ಎಷ್ಟು ತರ್ತಿದ್ರೋ ನಂಗೆ ಗೊತ್ತಿಲ್ಲ. ಒನ್ ಫಿಫ್ಟಿ ರುಪೀಸ್ಗೆ ಟ್ವೆಂಟಿ ಬಂದಿದ್ದು ನೋಡ್ರಿ, ಇಪ್ಪತ್ತು ಮೊಟ್ಟೆ ಬಂದಿದ್ದು. ಒಂದು ಸಾರಿ ತರಿಸ್ಕೊಂಡು ಈ ರೀತಿ ಬಾಕ್ಸಲ್ಲಿ ಹಾಕಿ ನಾನು ಫ್ರಿಜ್ ಒಳಗೆ ಇಟ್ಕೊಂಡು ಸಾನ್ವಿಗೆ ಅವಾಗವಾಗ ಬೇಯಿಸ್ಕೊಟ್ರಾಯ್ತು ಅಂಥೇಳಿ. ಅಕ್ಕಿಗೆ ಆಮ್ಲೆಟ್ ಎಲ್ಲ ಮಾಡಿಕೊಟ್ರೆ ಭಾಳ ಇಷ್ಟ ಆಗ್ತತಿ. ಅಂದ್ರೆ ಈರುಳ್ಳಿ ಅದು ಎಲ್ಲ ಹಾಕೋಂಗಿಲ್ಲ, ಬರೀ ಉಪ್ಪು ಖಾರ ಹಾಕಿ ಮಾಡ್ತೀವಲ್ಲ ಪ್ಲೇನ್ ಆಮ್ಲೆಟು, ಆ ರೀತಿ ಮಾಡಿಕೊಟ್ರೆ ಆಕಿಗೆ ಇಷ್ಟ ಆಗ್ತತಿ. ಒಂದೊಂದು ದಿವಸ ಸ್ನ್ಯಾಕ್ಸ್ ಏನೂ ಇರೋದಿಲ್ಲ, ಆಕಿ ತಿನ್ನಕ್ಕೆ ನನಗೇನಾದರೂ ಬೇಕಂತ ಕೇಳತ್ತಿರ್ತಾಳು. ಅಂಥ ಟೈಮ್ ಒಳಗೆ ನಾನು ಆಮ್ಲೆಟ್ ಮಾಡಿ ಕೊಟ್ಟಿರ್ತೀನಿ. ಅದಕ್ಕಾಗಿ ಸ್ವಲ್ಪ ಜಾಸ್ತಿ ಮೊಟ್ಟೆನ ತರಿಸ್ಕೊಂಡಿದ್ದು ನೋಡ್ರಿ. ಅವನ್ನೆಲ್ಲ ಎತ್ತಿ ಫ್ರಿಜ್ ಒಳಗಿಟ್ಟು ಆಲೂ ಪರೋಟ ಮಾಡೋಕ್ಕೆ ಗೋಧಿ ಹಿಟ್ಟನ್ನು ಕಲಸಿಟ್ಕೊಂಡು ಸ್ವಲ್ಪ ಜಾಸ್ತಿ ನಾನು ಕಲಸಿದ್ದೀನಿ, ಮಧ್ಯಾಹ್ನಕ್ಕೆ ಚಪಾತಿ ಮಾಡಿರಾತಂತೇಳಿ. ಆಲೂಗೆಡ್ಡೆನೂ ಎಲ್ಲ ಬೆಂದಿದ್ದು ನೋಡ್ರಿ. ಸಿಪ್ಪೆ ಎಲ್ಲ ತೆಗೆದು ಇವಾಗ ಅದಕ್ಕೆ ಅಚ್ಚ ಖಾರದ ಪುಡಿ, ಸ್ವಲ್ಪ ಧನಿಯಾ ಪುಡಿ, ಗರಂ ಮಸಾಲ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂಚೂರು ಕೊತ್ತಂಬರಿ ಸೊಪ್ಪನ್ನ ಸಣ್ಣಗೆ ಹೆಚ್ಚಿ ಹಾಕ್ಕೊಂಡೀನಿ. ಆಮೇಲೆ ಅಜ್ವಾನ್ ಹಾಕೊಳಕತ್ತೀನಿ ನೋಡ್ರಿ. ಇದಕ್ಕೆ ಆಮ್ಚೂರು ಪೌಡ್ರ್ ಇದ್ರೆ ಹಾಕೋಬೋದು, ಟೇಸ್ಟ್ ಇನ್ನೂ ಚಲೋ ಇರ್ತೈತಿ. ನನ್ನ ಹತ್ರ ಖಾಲಿ ಆಗಿಬಿಟ್ಟಿತ್ತು, ನಾನು ನೋಡ್ಕೊಂಡೇ ಇರಲಿಲ್ಲ, ಹಾಗಾಗಿ ಅದೊಂದು ಹಾಕಿಲ್ಲ ನೋಡ್ರಿ. ನಿಮ್ಮ ಹತ್ರ ಇದ್ರೆ ನೀವು ಆಮ್ಚೂರು ಪೌಡ್ರ್ ಹಾಕ್ಕೋಬೋದು.
ಇವಾಗ ನೀಟಾಗಿ ಎಲ್ಲನೂ ಸ್ಮ್ಯಾಶ್ ಮಾಡ್ಕೊಳಕತ್ತೀನಿ ನಾನು. ಇದು ಒಂಚೂರು ಗಂಟು ಗಂಟು ಉಳಿತಂದ್ರೂ ಪರೋಟ ಹರಿತಾವು, ಹಾಗಾಗಿ ನೀಟಾಗೆಲ್ಲ ಸ್ಮ್ಯಾಶ್ ಮಾಡಿ ಇಟ್ಕೊಂಡೀನಿ. ಇವಾಗ ಪರೋಟ ಮಾಡಕತ್ತೀನಿ ನೋಡ್ರಿ. ಇವತ್ತು ಸಾನ್ವಿ ಸ್ಕೂಲಿಗೆ ಹೋಗಕ್ಕೆ ಒಲ್ಲೆನಾಕತ್ತಿದ್ಲು, ಹಾಗಾಗಿ ಇವತ್ತು ಆಕೆಗೆ ರಜಾ ಹಾಕ್ಸೀನಿ. ಯಾಕಂದ್ರೆ ಆಕೆಗೆ ಸ್ಯಾಟರ್ಡೆ Annual Day ಮುಗೀತಲ್ಲ, ಅವತ್ತು ಮಧ್ಯಾಹ್ನ ಮನೆಗೆ ಬಂದು ಅವಾಗಿಂದನ ಆಕೆಗೆ ಜ್ವರ ಸ್ಟಾರ್ಟ್ ಆಗಿಬಿಟ್ಟು ಒನ್ ಟೈಮ್ ಇವಾಗ ಬೆಳಗ್ಗೆ ಬರ್ತಿದ್ದು, ಮತ್ತೊಂದು ಸ್ವಲ್ಪ ಹೊತ್ತು ಔಷಧಿ ಹಾಕೋಣ ಕಡಿಮೆ ಆಗ್ತಿದ್ದು, ಮತ್ತು ಸಂಜೆಗೆ ಬರೋದು ಹಿಂಗೆ ಆಕತ್ತು. ಎಳೆ ತಪ್ಪಿಸಿ ಜ್ವರ ಬರತ್ತಿದ್ದು ಆಕೆಗೆ. ಒಂದು ಮೂರು ದಿವಸ ಅಂತೂ ಕಂಟಿನ್ಯೂಸ್ ಆಗಿ ಜ್ವರ ಇದ್ದು, ಹಾಗಾಗಿ ನಾನು ಆಕಿನ ನೋಡ್ಕೊತ ಇದ್ನಿ. ಯಾವುದೋ ವೀಡಿಯೋ ಎಲ್ಲ ಏನು ಮಾಡ್ಕೊಳಕ್ಕೆ ಹೋಗಲಿಲ್ಲ. ಆಕೆ ಹುಷಾರಾದ್ಮೇಲೆ ಮಾಡ್ಕೊಂಡ್ರಾತಂತೇಳಿ. ಆಕೆ ಯಾವಾಗಲೂ ಎಷ್ಟೋ ಹುಷಾರಿಲ್ಲಂದ್ರೂ ಸ್ಕೂಲಿಗೆ ರಜಾ ಹಾಕೋದಿಲ್ಲ. ನಾವು ಬೈದ್ರೂ ಆಕೆ ಬಿಡೋದಿಲ್ಲ, ನಾನು ಸ್ಕೂಲಿಗೆ ಹೋಗ್ತೇನೆ ಅಂತ ಹೇಳ್ತಾಳು. ಆದ್ರೆ ನಾನು ಬೆಳಗ್ಗೆ ಎದ್ದ ತಕ್ಷಣ ಕೇಳೀನಿ, ಹುಷಾರಾಗಿದ್ಯಮ್ಮ ಹೊಕ್ಕೇನು ಇವತ್ತು ಸ್ಕೂಲಿಗೆ ಅಂತೇಳಿ. ಮಂಡೇ ಹಾಕಿದ ರಜಾನೇ ಇತ್ತು ಸ್ಕೂಲ, ಯಾಕಂದ್ರೆ Annual Day Saturday ಆಗಿತ್ತು. ಸಂಡೇನು ಮತ್ತು ಮಂಡೇನೂ ರಜಾ ಅಂತ ಹೇಳಿದ್ರು ಅವರು. ಟೀಚರ್ಸ್ಗೆ ಮಕ್ಕಳಿಗೆಲ್ಲ ರೆಸ್ಟ್ ಬೇಕು, ಹಾಗಾಗಿ ನಾವು ಮಂಡೇನೂ ರಜಾ ಅಂತೇಳಿ ಹೇಳಿಬಿಟ್ಟಿದ್ರು. ಮಂಡೇನೂ ರಜಾ ಆಗಿತ್ತು. ಅವತ್ತಂತೂ ಫುಲ್ ಜ್ವರ ಇದ್ದು ಆಕೆಗೆ. ಟ್ಯೂಸ್ಡೇ ಹಂಗಾರೆ ಸ್ವಲ್ಪ ಹುಷಾರಾಗಿದ್ದಾಳು, ಹೊಕ್ಕಾಳೇನೋ ಅಂತ ನಾನು ಅನ್ಕೊಂಡು. ಕರೆ ಆಕಿ ಇವತ್ತು ನಾ ಹೋಗೋಲ್ಲಮ್ಮ, ಇವತ್ತು ನಾನು ನಾಳಿಂದ ಹೊಕ್ಕೇನಿ ಸ್ಕೂಲಿಗೆ ಅನ್ನಕತ್ಲು. ಬೆಳಗ್ಗೆನೂ ಸ್ವಲ್ಪ ಲೈಟಾಗಿ ಜ್ವರ ಇದ್ದು ಅಷ್ಟೇ, ಜಾಸ್ತಿ ಏನಿರಲಿಲ್ಲ. ನಾನು ಕಡಿಮೆ ಆಗೈತಿ ಹೋಗಮ್ಮ ಸ್ಕೂಲಿಗೆ ಅಂತನಿ. ಆಕೆ ಯಾಕೋ ಒಲ್ಲೆ ಅಂತೇಳಿ ಹಠ ಮಾಡಕತ್ಲು. ಆಕೆ ಯಾವಾಗಲೂ ಆ ರೀತಿ ಸ್ಕೂಲ್ ಬಿಡ್ತಾನೆ ಅಂತೇಳಿ ಅಳೋದಿಲ್ಲ, ಇವತ್ತು ಯಾಕೋ ಅಳಕತ್ತಿದ್ಲಲ್ಲ. ನಮ್ಮ ಮನೆಯವರು ಇರ್ವಾತ್ ಬಿಡು, ಆಕೆಗೆ ಹುಷಾರಿಲ್ಲ ಅಂತ ಅನಿಸ್ತತಿ, ಆಕೆ ಯಾವಾಗಲೂ ಸ್ಕೂಲಿಗೆ ಬಿಡೋದಿಲ್ಲ, ಹೊಕ್ಕನಂತ ಅಳ್ತಾಳು. ಖರೆ ಇವತ್ತು ಬಿಡ್ತಾನಂತ ಹೇಳತ್ತಾಳು. ಇವತ್ತೊಂದು ದಿವಸ ರಜಾ ಹಾಕ್ಸುನು, ಆಕೇನು ಭಾಳ ದಿವಸ ಆಯಿತು ರಜಾ ಅದು ಏನು ಹಾಕಿಲ್ಲ ಅಂತಂದರು. ಸರಿ ಆಯ್ತು, ಇವತ್ತೊಂದು ದಿವಸ ರೆಸ್ಟ್ ಮಾಡಲಿಕ್ಕೆ ಅಂತೇಳಿ ನಾನು ಆಕಿನ ಸ್ಕೂಲಿಗೆ ಕಳಿಸಿರ್ಲಿಲ್ಲ ಇವತ್ತು. ಹಾಗಾಗಿ ಸ್ವಲ್ಪ ಇವತ್ತು ನಾಷ್ಟ ಎಲ್ಲ ನಿಧಾನಕ್ಕೆ ಮಾಡ್ಕೊಳಕತ್ತಿದ್ನಿ. ಇಲ್ಲಾಂದ್ರೆ ಎಲ್ಲ ಹರಿಬರಿ ಆಗ್ಬಿಡೋದು. ಈ ಕಡೆ ನಾಷ್ಟಾನೂ ಮಾಡಬೇಕು, ಆ ಕಡೆ ಮತ್ತೆ ಆಕಿನ ಹೋಗಿ ರೆಡಿನೂ ಮಾಡಿ ಬರಬೇಕು, ಅಷ್ಟೊಂದೆಲ್ಲ ಕೆಲಸ ಇರ್ತಿತ್ತು. ಆಕೇನು ಸ್ಕೂಲಿಗೆ ಹೋಗಲ್ಲ ಅನ್ನಂತಲೇ ಆಕಿನ ರೆಡಿ ಮಾಡೋದು ಏನು ಕೆಲಸ ಇರಲಿಲ್ಲ ನೋಡಿರಿ. ಬರೀ ನಾಷ್ಟ ಒಂದು ಮಾಡೋದಿತ್ತು. ನಾನು ಎಲ್ಲ ರೆಡಿ ಮಾಡಿಟ್ಟೋಗಿ ಮನೆ ಕಸ ಎಲ್ಲ ಗುಡಿಸಿ ಇವಾಗ ಬಂದು ಪರೋಟ ಮಾಡಕತ್ತಿದ್ನಿ. ಇವತ್ತು ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕಂತ ಅಂದ್ಕೊಳಕತ್ತಿದ್ನಿ. ಹಾಗಾಗಿ ಬೆಳಗ್ಗೆನ ಸ್ವಲ್ಪ ಚಪಾತಿ ಹಿಟ್ಟಂದ್ರೆ ಪರೋಟ ಮಾಡೋಕೆ ಹಿಟ್ಟದು ಜಾಸ್ತಿನ ಕಲಸಿಟ್ಟಿದ್ನೆ, ಮಧ್ಯಾಹ್ನಕ್ಕೆ ಚಪಾತಿ ಮಾಡ್ಕೊಂಡ್ರೆ ಆತಂತೇಳಿ. ನೋಡಿರಿ ಇವಾಗ ಪರೋಟ ಎಲ್ಲ ರೆಡಿ ಆಯಿತು. ತಿಂದು ನಮ್ಮ ಮನೆಯವರು ಕೆಲ್ಸಕ್ಕೆ ಹೋದರು. ಈಕೆಗೂ ತಿನ್ಸೀನಿ, ಆಮೇಲೆ ನಾನು ತಿನ್ನಿ. ಕರೆಂಟ್ ಅಂತೂ ಹೋಗ್ಬಿಟ್ಟಿದ್ದು, ಕರೆಂಟೇ ಇರಲಿಲ್ಲ ಇವತ್ತು. ಇದೆಲ್ಲ ಆಟ ಸಾಮಾನು ನೋಡ್ರಿ, ಆಕಿ ಇವೆಲ್ಲ ಮೇಲ್ಗಡೆ ಇದ್ದು ಇವ. ನಮ್ಮ ಮನೆಯವ್ರ ಹತ್ರ ಹೇಳಿ ಆಕಿ ಬೆಳಗ್ಗೆನ ತೆಗೆಸ್ಕೊಂಡಿದ್ಲು. ನಾನು ಅವನ್ನೆಲ್ಲ ಎತ್ತಿಟ್ಬಿಟ್ಟಿದ್ನಿ. ನಮ್ಮ ತಂಗಿ ಮಗಳು ಬಂದಾಗ ಇಬ್ಬರು ಜಗಳ ಮಾಡತ್ತಾರಂಥೇಳಿ ಎಲ್ಲ ಕಟ್ಟಿ ಮ್ಯಾಲೆ ಇಟ್ಬಿಟ್ಟಿದ್ನಿ. ಇವಾಗೆಲ್ಲ ತೆಗೆದುಕೊಟ್ಟೆ ನೋಡ್ರಿ, ಯಾಕಂದರೆ ಇನ್ನಿನ್ನ ರಜಾ ಬಂತು ಸ್ಕೂಲ್, ಆಕಿಗೆ ಒಬ್ಬಾಕಿಗೆ ಬೋರ್ ಆಗ್ತತಿ. ಮತ್ತು ಅಷ್ಟೊಂದೆಲ್ಲ ಆಟ ಸಾಮಾನು ಮೇಲ್ಗಡೆ ಎತ್ತಿಟ್ಟು ಏನು ಮಾಡೋದು, ಕೆಳಗಡೆ ಕೊಟ್ಟರೆ ಆಟ ಆಡಿ ಒಂದಷ್ಟು ಹಾಳಾರ ಆಕ್ಕವು, ಅವಾಗ ತೆಗೆದು ಕಸಕರ ಒಗಿಬೋದು ಅಂತೇಳಿ ರೊಕ್ಕ ಕೊಟ್ಟು ತಂದಿದ್ದಕ್ಕೂ ಆಕಿ ಆಡಲಿ ಅಂತೇಳಿ ಎಲ್ಲನೂ ನಾನು ತೆಗೆದು ನೋಡ್ರಿ. ತೆಗೆದು ನಮ್ಮ ಮನೆಯವ್ರಿಗೆ ಹೇಳೀನಿ ತೆಗೆದು ಕೊಡ್ರಿ ಅಂತೇಳಿ, ಅವರು ತೆಗೆದು ಕೊಟ್ಟರು. ಆಕಿನೂ ಎಲ್ಲ ಮನೆ ಎಲ್ಲ ಹರಿವಿ ಆಟ ಆಡಿಳು. ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಆಕಿನ ಎತ್ತಿಟ್ಲು ಎಲ್ಲನೂ. ನಾನು ಹಂಗೆ ಹೋಗಿ ಸ್ನಾನ ಮಾಡ್ಕೊಂಡು ಬನ್ನಿ ಬಂದು ಎಲ್ಲ ಕಿಟಕಿ ಬಾಗಿಲು ಎಲ್ಲ ಒರೆಸ್ಕೊಳಕತ್ತೀನಿ ನೋಡಿರಿ. ಭಾಳ ದಿವಸ ಆಗಿತ್ತು ಧೂಳಾಗಿದ್ದು, ಹಾಗಾಗಿ ಒರೆಸ್ಕೊಂಡ್ರೆ ಆಯ್ತು ಅಂಥೇಳಿ ಇವತ್ತೆಲ್ಲನೂ ಹಾಲಲ್ಲಿರೋ ಮೂರು ಕಿಟಕಿ ಅದಾವಲ್ಲ ಹಾಲಲ್ಲಿ, ಅವನು ಎಲ್ಲನೂ ಕಿಟಕಿಗಳು ಒರೆಸ್ಕೊಂಡು ಆಮೇಲೆ ಬಾಗಿಲು ಒರೆಸೀನಿ. ಇದು ರೂಮಲ್ಲಿ ನೋಡಿರಿ, ರೂಮಲ್ಲೇನು ಎಲ್ಲ ಧೂಳಾಗಿದ್ದು ಇವು ನಾನು ಎಲ್ಲ ಒರೆಸ್ಕೊಳಕತ್ತೀನಿ. ಲಾಸ್ಟ್ ಟೈಮ ಊರಿಗೆ ಹೋಗಿ ಬಂದಮೇಲೆ ನಾನು ಕ್ಲೀನ್ ಮಾಡ್ಕೊಂಡಿದ್ನಿ, ವಾಪಸ್ ಕ್ಲೀನ್ ಮಾಡ್ಕೊಂಡಿರಲಿಲ್ಲ. ಹಾಗಾಗಿ ಇನ್ನು ದಿನ ಒಂದೊಂದು ಮತ್ತೆ ಕ್ಲೀನ್ ಮಾಡ್ಕೊಂಡ್ರಾಯ್ತು ಧೂಳಾಗ್ಯಾವೆಲ್ಲ ಅಂಥೇಳಿ ಕ್ಲೀನ್ ಮಾಡ್ಕೊಳಕತ್ತಿದ್ನಿ. ರೂಮಲ್ಲೂ ಅಷ್ಟೇ ಸಿಕ್ಕಾಪಟ್ಟೆ ಧೂಳಾಗಿರ್ತತಿ. ಅದು ಈ ಜಾಗದೊಳಗೆ ನೋಡಿರಿ, ಈ ರೀತಿ ಜಾಸ್ತಿ ಐಟಮ್ಸ್ ಎಲ್ಲಿಟ್ಟಿರ್ತೀವಲ್ಲ ಆ ಜಾಗದೊಳಗೆ ಜಾಸ್ತಿ ಧೂಳಾಗಿರ್ತತಿ. ಹಾಗಾಗಿ ಇವತ್ತೆಲ್ಲ ಒಂದೊಂದು ದಿನ ಒಂದೊಂದು ಕ್ಲೀನ್ ಮಾಡ್ಕೊಂಡ್ರಾತಂತೇಳಿ ಫಸ್ಟ ಬರೀ ಕಿಟಕಿ ಬಾಗಿಲಷ್ಟೇ ಕ್ಲೀನ್ ಮಾಡ್ಕೊಂಡ್ರಾತಂತೇಳಿ ತೆಗೆದ್ನಿ. ಆಮೇಲೆ ಆ ಧೂಳು ನೋಡಿ ಇನ್ನೇನು ನಾಳೆ ಕ್ಲೀನ್ ಮಾಡೋ ಸರಿ ಇವತ್ತು ಆದಷ್ಟು ಆಗಲಿ ಅಂತೇಳಿ ನಾನೆಲ್ಲ ಥ್ರೆಡ್ಮಿಲ್ ಅದು ಎಲ್ಲ ತೆಗೆದು ಆಮೇಲೆ ಡ್ರಾಯರ್ ಅದು ನೋಡಿರಿ ಎಲ್ಲ ಇವು ಧೂಳಾಗಿದ್ದು ಅವನ್ನ ಎಲ್ಲ ಒರೆಸ್ಕೊಳಕತ್ತಿದ್ನಿ. ಮತ್ತು ಒಂದಷ್ಟು ಸಾನ್ವಿ ಬಟ್ಟೆಗಳೆಲ್ಲ ಅಂದ್ರೆ ಚಡ್ಡಿಗಳೆಲ್ಲ ಭಾಳ ಇದ್ದು ಅವು ಡ್ರಾಯರ್ ಒಳಗೆ. ಸುಮಾರು ದಿವಸ ಆಯಿತು ಬರೀ ಮುಂದುಗಡೆದ ಹಾಕೋದು, ಮುಂದುಗಡೆವನ್ನು ತೆಗೆಯೋದು ಮಾಡ್ತಿದ್ವಿ, ಹಿಂದುಗಡೆ ಅವು ಯೂಸ ಮಾಡಿಲ್ಲ. ಅವಲ್ಲೇ ಇಟ್ಟಿಟ್ಟು ಎಲ್ಲ ಇಲಾಸ್ಟಿಕ್ ಹೋಗ್ಬಿಟ್ಟಿದ್ದು. ಸುಮ್ಮ ಅವಷ್ಟೆಲ್ಲ ಜಾಗ ಹಿಡ್ಕೊಂಡವಲ್ಲ ಅಂಥೇಳಿ ಅವನ್ನೆಲ್ಲ ಇವತ್ತು ತೆಗೆದು ಕಸಕ್ಕೆ ಹಾಕ್ಬೇಕಂತ ಅಂದ್ಕೊಂಡಿದ್ನಿ. ಹಾಗಾಗಿ ಎಲ್ಲನೂ ಕ್ಲೀನ್ ಮಾಡ್ಕೊಳಕತ್ತಿದ್ದು ನೋಡ್ರಿ. ಇಲ್ಲಂತೂ ಈ ಡ್ರಾಯರ್ ಹಿಂದುಗಡೆ ಸಿಕ್ಕಾಪಟ್ಟೆ ಧೂಳಿತ್ತು, ಅವನನ್ನು ಎಲ್ಲ ತೆಗೆದು ಎಲ್ಲನೂ ಒರೆಸ್ಕೊಂಡು ಥ್ರೆಡ್ಮಿಲ್ಲನ್ನು ಎಲ್ಲ ತೆಗೆದು ಧೂಳು ಜಾಡಿಸ್ಕೊಂಡು ಅದನ್ನು ಎಲ್ಲ ನೋಡ್ರಿ ಹಸಿ ಬಟ್ಟೆಯಿಂದ ಎಲ್ಲನೂ ಒರೆಸ್ಕೊಂಡು ಒರೆಸ್ಕೊಂಡು ಇನ್ನು ಡ್ರಾಯರ್ ಒಳಗಡೆ ಇರೋದಷ್ಟು ಕ್ಲೀನ್ ಮಾಡ್ಕೊಳ್ಬೇಕು. ಈ ಕಡೆ ಡ್ರಾಯರ್ ಅಂತೂ ಅದು ಬಂತಲ್ಲ, ಅಂದ್ರೆ ಬುಕ್ ಮಾಡಿದಾಗ ಬಂತಲ್ಲ, ಆವಾಗನ ಎಲ್ಲ ಜೋಡಿಸ್ಕೊಂಡೇನಿ, ಅಷ್ಟೊಂದೇನು ಜೋಡಿಸೋದೇನಿಲ್ಲ. ಈ ಕಡೆ ಬಟ್ಟೆ ಏನಿಟ್ಟನಲ್ಲ ಅಲ್ಲಿ ಮಾತ್ರ ಎಲ್ಲನೂ ತೆಗೆದು ತೆಗೆದು ಜೋಡಿಸ್ಕೋಬೇಕಿತ್ತು. ನಮ್ಮ ಮನೆಯವ್ರು ಶಬರಿಮಲೆಗೆ ಹೋದಾಗ ಒಂದಷ್ಟು rubber band, clip, hair pin, ಆಮೇಲೆ ಸ್ಯಾರಿ ಪಿನ್ನು ಎಲ್ಲ ತೊಗೊಂಡು ಬಂದಿದ್ದರು. ನಾನು ಅವ್ನ ಹಂಗೆ ಒಂದು ಬ್ಯಾಗ್ ಒಳಗೆ ಹಾಕಿ ಇಟ್ಬಿಟ್ಟಿದ್ನಿ, ಅವ್ನು ಯಾವನೂ ತೆಗೆದು ಇಟ್ಟಿರಲಿಲ್ಲ. ಯಾಕಂದ್ರೆ ಈ ಪಿಂಕ್ ಕಲರು ಮತ್ತು ಆರೆಂಜ್ ಕಲರ್ ಏನು ಡಬ್ಬಿ ಕಾಣತ್ತಲ್ಲ ಅವೆರಡು ಫುಲ್ ಆಗಿಬಿಟ್ಟಿದ್ದು, ಅದ್ರೊಳಗೆ ಹಿಡ್ಸಾತಿರ್ಲಿಲ್ಲ. ಹಾಗಾಗಿ ನಾನು ಹೊಸ ಪ್ಯಾಕೆಟ್ಗಳೆಲ್ಲ ಹಂಗೆ ಇಟ್ಬಿಟ್ಟಿದ್ನಿ. ಇವತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ದು ನೋಡ್ರಿ ಅವು ಡಬ್ಬಿ ಮೂರು ಡಬ್ಬಿ ಅವು ಖಾಲಿಯಾಗಿದ್ದು ಹಂಗೆ ಇಟ್ಕೊಂಡಿದ್ನಿ, ಅವನ್ನ ಕಸಕ್ಕೆ ಎಸ್ತಿರ್ಲಿಲ್ಲ, ಹಂಗೆ ಇಟ್ಕೊಂಡಿದ್ನಿ ಏನಕ್ಕಾರ ಯೂಸ್ ಆಕ್ಕವ ಅಂತೇಳಿ. ಇವತ್ತು ನೋಡ್ರಿ ಅವು ಯೂಸ್ ಆಗಕತ್ತಾವು. ಅದ್ರೊಳಗೆಲ್ಲ ಪಿನ್ನು, ಒಂದ್ರೊಳಗೆ ಈ ಏನದು ಕ್ಲಿಪ್ಪು, ಇನ್ನೊಂದ್ರೊಳಗೆ ಹೇರ್ ಪಿನ್ನು ಎಲ್ಲನೂ ತುಂಬಿಟ್ರಾತಂತೇಳಿ ಎಲ್ಲನೂ ತೆಕ್ಕೊಂಡು ಇವಾಗ ಹಾಕಕತ್ತಿದ್ನಿ. ನಮ್ಮ ಮನೆಯವರು ಶಬರಿಮಲೆಗೆ ಹೋದಾಗ ಅಲ್ಲಿ ಯಾವುದೋ ಒಂದು ಊರಿಗೆ ಹೋಗ್ತಾರವ್ರ, ಆ ಊರ ಹೆಸರು ಅಷ್ಟೊಂದು ಗೊತ್ತಿಲ್ಲ ನನಗೆ. ಅಲ್ಲೆಲ್ಲ ಈ ಥರ ನೋಡ್ರಿ ಕ್ಲಿಪ್ ಅದು ಎಲ್ಲ ಬರೀ ಎರಡು ರೂಪಾಯಿ ಮೂರು ರೂಪಾಯಿಗೆಲ್ಲ ಸಿಗ್ತಾವಂತ. ಇಲ್ಲಾದ್ರೆ ನಾವು ಒಂದು ಇಪ್ಪತ್ತು ರೂಪಾಯಿ ಕೊಡಬೇಕು, ಮೂವತ್ತು ರೂಪಾಯಿ ಕೊಡಬೇಕು, ಅಲ್ಲಿ ಬರೀ ಎರಡು ರೂಪಾಯಿ ಐದು ರೂಪಾಯಿಗೆಲ್ಲ ಸಿಗ್ತಾವಂತೇಳಿ ಅವರು ಹೋದಾಗೆಲ್ಲ ತೊಗೊಂಡು ಬಂದುಬಿಟ್ಟಿದ್ರು ನಮಗೆ ಹೇರ್ ಪಿನ್ನು ಪಿನ್ನು ಎಲ್ಲನೂ. ಅವನ್ನೆಲ್ಲ ತಂದು ಹಾಗೆ ಇಟ್ಟಿದ್ನಿ. ಇವತ್ತೆಲ್ಲ ನಾವು ಜೋಡಿಸಿಟ್ರೆ ಒಂದು ಬ್ಯಾಗನ್ನು ಕುಲ್ಲಾಗ್ತತಿ ಅಂತೇಳಿ ಎಲ್ಲನೂ ಡಬ್ಬಿ ಒಳಗೆ ಹಾಕಿ ಫಿಲ್ ಮಾಡ್ಕೊಂಡು, ಆಮೇಲೆ ಒಂದಷ್ಟು ರಬ್ಬರ್ ಬ್ಯಾಂಡನ್ನು ಅಷ್ಟು ಹಂಗಂಗೆ ಇಟ್ಬಿಟ್ಟಿದ್ನಿ. ಅವನು ಎಲ್ಲನೂ ಚಲೋ ಇದ್ದಿದ್ದು ಅಷ್ಟು ಇಟ್ಕೊಂಡು ಹಾಳಾಗಿದ್ದನ್ನೆಲ್ಲನೂ ತೆಗೆದು ಕಸಕ್ಕೆ ಬಿಸಾಕತ್ತೀನಿ ನೋಡ್ರಿ.
ಅವಾಗವಾಗ ಈ ರೀತಿ ನಾನು ಕ್ಲೀನ್ ಮಾಡ್ಕೊತಾನೆ ಇರ್ತೀನಿ. ಆದರೂ ನಾನು ಗೊತ್ತಿಲ್ಲ ಹೆಂಗೆ ಹೊಲಸಾಗ್ತತೋ, ಎಷ್ಟು ಐಟಮ್ಸ್ ಕೊಡ್ತಾವೋ ಗೊತ್ತಾಗಂಗಿಲ್ಲ. ಆ ಕಡೆ ಡ್ರಾಯರ್ ಎಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ಈ ಕಡೆ ಡ್ರಾಯರ್ ನೋಡ್ರಿ, ಎಲ್ಲ ಸಾನ್ವಿ ಚಡ್ಡಿಗಳಂತೂ ಒಂದು ಹತ್ತು ಹದಿನೈದು ಚಡ್ಡಿ ಎಲ್ಲ ಎಲಾಸ್ಟಿಕ್ ಹೋಗಿ ಹಾಳಾಗ್ಬಿಟ್ಟಿದ್ದು. ಚೆನ್ನಾಗಿರುವಷ್ಟೇ ನೋಡಿ ನೋಡಿ ಇಟ್ಕೊಂಡು ಹಾಳಾಗಿದ್ದನ್ನೆಲ್ಲನೂ ನಾನು ಕಸಕ್ಕೆ ಬಿಸಾಕಿನಿ. ಮೈಸೂರಾಗಿದ್ದಾಗ ತೊಗೊಂಡಿರುವಂಥ ಚಡ್ಡಿ ನೋಡ್ರಿ ಅವೆಲ್ಲ. ನಾನು ಬೆಂಗಳೂರಾಗಂತೂ ಇವತ್ತಿನವರೆಗೂ ಒಂದು ಚಡ್ಡಿ ತೊಗೊಂಡಿಲ್ಲ ಆಕಿಗೆ. ಮೈಸೂರಾಗನ ತೊಗೋತಿದ್ನಿ. ಆವಾಗ ನಾವು ಒಂದು ತಿಂಗ್ಳಿಗೆ ಒಂದು ಸಾರಿ ಸಿಟಿಗೆ ಹೋಗೇ ಬಿಡ್ತಿದ್ವು ನಾನು ನನ್ನ ಫ್ರೆಂಡ. ಅಲ್ಲಿ ನೂರು ರೂಪಾಯಿಗೆ ನಾಲ್ಕು ಐದು ಚಡ್ಡಿ ಕೊಡೋರು, ತೊಗೊಂಡು ಬಂದುಬಿಡ್ತಿದ್ನಿ ಹೋದಾಗೆಲ್ಲ. ಅಂದ್ರೆ ಈಗ ಸಣ್ಣಕ್ಕಿದ್ಲಲ್ಲ ಅವಾಗ ಎಷ್ಟು ಚಡ್ಡಿ ಆದರೂ ಸಾಲ್ತಾನೆ ಇರಲಿಲ್ಲ. ಹೋದಾಗೆಲ್ಲ ತೊಗೊಂಡು ಬರ್ತಿದ್ದೆ ನಾನು. ಒಂದು ಮೂವತ್ತು ಮೂವತ್ತರ ಮೂವತ್ತಕ್ಕಿಂತ ಜಾಸ್ತಿನೇ ಚಡ್ಡಿ ಇದ್ದು ಆಕಿವ. ಹಿಂಗೆ ಹಾಳಾದಾಗಾದಾಗೆಲ್ಲ ಕಸಕ್ಕೆ ಎಸ್ತಿದ್ದು ನಾನು. ಒಂದಷ್ಟು ಚಡ್ಡಿಗಳು ಇಟ್ಕೊಂಡಿದ್ನಿ, ಅವು ಎಲ್ಲ ಇವಾಗ ನೋಡ್ರಿ ಇಟ್ಟಿಟ್ಟ ಅರ್ಧ ಎಲ್ಲ ಎಲಾಸ್ಟಿಕ್ ಹಾಳಾದು, ಅವನ್ನೆಲ್ಲನೂ ತೆಗೆದು ಬಿಸಾಕಿ ಇವಾಗ ಟೀ ಶರ್ಟ್ ಅದು ಎಲ್ಲ ಅವನು ಜೋಡಿಸ್ಕೊಂಡು. ಟೀ ಶರ್ಟ್ ಏನು ಯಾವುದೂ ಹಾಳಾಗಿರಲಿಲ್ಲ, ಜಾಸ್ತಿನೇ ಟೀ ಶರ್ಟ್ ಅದಾವು. ಖರೆ ಈಕೆ ಏನು ಮಾಡ್ತಾಳಂದ್ರೆ ಮುಂದಿದ್ದಿದ್ದು ಮಾತ್ರ ಹಾಕೋತಾಳು, ಹಿಂದಿದ್ದಿದ್ದು ಹಾಕೊಳಂಗೇನೇ ಇಲ್ಲ. ಹಾಗಾಗಿ ಎಲ್ಲ ಬಟ್ಟೆಗಳು ನೋಡ್ರಿ, ದಿನ ಹಾಕೋ ಬಟ್ಟೆ ಅಂತೂ ಸಿಕ್ಕಾಪಟ್ಟೆ ಅದಾವು. ಇವತ್ತೆಲ್ಲ ಆಕಿಗೆ ಹೇಳತ್ತೀನಿ ನಾನು, ಇನ್ಮೇಲೆ ದಿನ ಒಂದೊಂದು ಹಾಕೋ ಅಮ್ಮ, ಬೇಗ ಬೇಗ ಹಾಕ್ಕೊಂಡು ಆಮೇಲೆ ಎಲ್ಲನೂ ತೆಗೆದು ಬಿಡೋನು, ಇಲ್ಲಾಂದ್ರೆ ನಿಂಗೆ ಆಗಲಿಲ್ಲ ಅಂದ್ರೆ ಬೇರೆಯವ್ರಿಗೆ ಕೊಡೋನು ಅಂತೇಳಿ. ಬರೀ ಮುಂದ್ಗಡೆ ಹಾಕೋತಾಳೆ, ಹಿಂದ್ಗಡೆ ಹಾಕೊಳ್ಳೋದೇನೇ ಇಲ್ಲ. ಆ ಬಟ್ಟೆ ಅಲ್ಲೇ ಇಟ್ಟಿಟ್ಟು ಅರ್ಧ ಸಣ್ಣ ಆಗಿಬಿಟ್ಟಿರ್ತಾವೆ ಈಕಿಗೆ. ಎಲ್ಲನೂ ಕ್ಲೀನ್ ಮಾಡಿ ಇಟ್ನಿ ಬಟ್ಟೆದ್ದೆಲ್ಲ. ಆಮೇಲೆ ಒಂದು ಪ್ಯಾಂಟದು ಡ್ರಾಯರು ಒಂದು ಖಾಲಿ ಆಯ್ತದು, ಯಾಕಂದ್ರೆ ಜಾಸ್ತಿ ಪ್ಯಾಂಟ್ ಇರಲಿಲ್ಲ ಈಕೆ ಹತ್ರ, ಒಂದು ಎರಡು ಮೂರಷ್ಟೇ ಇದ್ದು. ಅವನನ್ನು ಕೆಳಗೆ ಚಡ್ಡಿ ಇಡ್ತೀವಲ್ಲ, ಅಲ್ಲಿ ಚಡ್ಡಿ ತೆಗ್ಯಾನ ಅದು ಖಾಲಿಯಾಗಿ ಬಿಡ್ತು ಡ್ರಾಯರ. ಅಲ್ಲೇ ಪ್ಯಾಂಟ್ ಇಟ್ಬಿಟ್ಟು ಹಿಡ್ ಒಂದು ಡ್ರಾಯರ್ ಖಾಲಿಯಾಗಿತ್ತಲ್ಲ ಪ್ಯಾಂಟ್ ಇಡೋದು ಡ್ರಾಯರ, ಆ ಡ್ರಾಯರ್ ಒಳಗೆ ಎಲ್ಲ ಬಾಡಿ ಲೋಷನು, ಪೌಡ್ರು, ಆಮೇಲೆ ವಿಕ್ಸು ಇಂಥವೆಲ್ಲನೂ ನಾನು ಆ ಡ್ರಾಯರಲ್ಲಿ ಇಡಾಕತ್ತಿದ್ನಿ. ಒಂದು ಟ್ರೇ ಒಳಗೆ ಇಟ್ಟಿದ್ನೆಲ್ಲ ಮೇಲ್ಗಡೆ, ಅದ್ರ ಮೇಲೆಲ್ಲ ಜಾಸ್ತಿ ಧೂಳು ಕುಂದ್ರಾತಿತ್ತು. ಹಾಗಾಗಿ ಒಳಗಡೆ ಇಟ್ಟರೆ ಧೂಳಾಗೋದಿಲ್ಲ ಅಂತೇಳಿ ಎಲ್ಲನೂ ಒರೆಸಿ ಒರೆಸಿ ಇವಾಗ ಡ್ರಾಯರಲ್ಲಿ ಇಡಾಕತ್ತೀನಿ ನೋಡಿರಿ. ಇನ್ನು ಆ ಡ್ರಾಯರಲ್ಲಿ ಮತ್ತೆ ಬೇರೆ ಏನಾದರೂ ಇಟ್ಟರಾಯ್ತು ಅಂತೇಳಿ ಎಲ್ಲನೂ ನೀಟಾಗಿ ಕ್ಲೀನ್ ಮಾಡ್ಕೊಳಕತ್ತೈತ್ನಿ. ಎಷ್ಟು ಆಗ್ತೈತಲ್ಲ ಅಷ್ಟು ಕ್ಲೀನ್ ಮಾಡ್ಕೊಂಡು ನೋಡ್ರಿ. ಇವತ್ತಂತೂ ಬೆಳಗ್ಗೆಯಿಂದ ಪುರ್ಸೊತ್ತೇ ಇರಲಿಲ್ಲ, ಹಂಗೆ ಒಂದ್ರ ಮೇಲೊಂದು ಒಂದ್ರ ಮೇಲೊಂದು ಕೆಲಸ ಮಾಡಕತ್ತಿದ್ದು ನಾನು. ಒಂದು ಸರಿ ಟಿ ವಿ ಅಥವಾ ಫೋನ್ ನೋಡ್ಕೊತ ಕುಂತ್ರೆ ವೀಡಿಯೋಸ್ ಮಾಡೋಕ್ಕೆ ಇಂಟ್ರೆಸ್ಟ್ ಬರೋಂಗಿಲ್ಲ. ಇವತ್ತು ಟಿ ವಿನೂ ಇರಲಿಲ್ಲ, ನನಗೆ ಫೋನ್ ನೋಡೋಕೆ ಇಂಟರ್ನೆಟು ಇರಲಿಲ್ಲ. ಹಾಗಾಗಿ ಎಲ್ಲ ಕೆಲಸನೂ ಹಂಗೆ ಬೇಗ ಬೇಗ ಮಾಡಿಕೊಂಡು ಮಧ್ಯಾಹ್ನ ನಮ್ಮ ಮನೆಯವ್ರು ಊಟಕ್ಕೆ ಬರೋಗುಡಕ್ಕೆ ಆಲ್ಮೋಸ್ಟ್ ಎಲ್ಲ ಕೆಲಸನೂ ಮುಗಿಸಿದ್ ನಾನು. ನಮ್ಮ ಮನೆಯವ್ರು ಬರೋ ಸ್ವಲ್ಪ ತಡ ಆಯಿತು, ಇನ್ನು ಅವ್ರು ಬರ್ತಾರೋ ಇಲ್ಲೋ ಅಂತೇಳಿ ಡೌಟ್ ಇತ್ತು ನನಗೆ. ಹಾಗಾಗಿ ನಾನು ಸನ್ವಿ ಊಟ ಮಾಡಿರಾತಂತೇಳಿ ನಮ್ಮಿಬ್ರಿಗೂ ಒಂದು ಮೂರು ಚಪಾತಿ ಮಾಡಿಕೊಂಡು ಹಾಲ ಸಕ್ಕರೆ ಜೋಡಿ ತಿನ್ನುವಂಗಾಗಿತ್ತು. ಹಾಗಾಗಿ ಹಾಲ ಸಕ್ಕರೆ ಜೋಡಿ ತಿನ್ನತ್ತಿದ್ದೀವಿ. ನಮ್ಮ ಮನೆಯವ್ರಿಗೆ ಏನದು ಈರುಳ್ಳಿ ಗೊಜ್ಜು ಮಾಡಿದ್ನಿ, ಆಮೇಲೆ ರೈಸು ಮಜ್ಜಿಗೆ ಸಾರೆಲ್ಲ ಮಾಡಿದ್ನಿ. ಅವ್ರು ಸ್ವಲ್ಪ ಲೇಟಾಗಿ ಬಂದ್ರು ಇವತ್ತು. ಅವ್ರು ಬರ್ಕೊಡಕ್ಕೆ ನಾನು ಸಾನ್ವಿ ಇಬ್ಬರು ಊಟ ಮಾಡಿದ್ದು. ಆಮೇಲೆ ಅವ್ರು ಬಂದಮೇಲೆ ಅವ್ರಿಗೂ ಊಟಕ್ಕೆ ಹಚ್ಕೊಟ್ನಿ. ಆಮೇಲೆ ಮಧ್ಯಾಹ್ನ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ದು. ರೆಸ್ಟ್ ಮಾಡಿ ಸಂಜೆ ಮುಂದೆ ನೋಡಿರಿ ಮತ್ತೆ ಎದ್ದ ಮನೆಯೆಲ್ಲ ಕಸ ಗುಡಿಸ್ಕೊಂಡು. ಬೆಳಗ್ಗೆ ಮನೆ ಒರೆಸಿರ್ಲಿಲ್ಲಲ್ಲ, ಎಲ್ಲ ಕಿಟಕಿ ಅದು ಎಲ್ಲ ಒರೆಸಿದಾದ್ಮೇಲೆ ನಮ್ಮ ಮನೆ ಒರೆಸಿರ್ಲಿಲ್ಲ. ಈಗ ಸಂಜೆ ಮುಂದೆ ಎಲ್ಲ ನಾವು ಮನೆ ಒರೆಸ್ಕೊಳಕತ್ತೀನಿ. ಇನ್ನು ಮನೆ ಒರೆಸಿ ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ಕೋಬೇಕು. ಮಧ್ಯಾಹ್ನನ ಚಪಾತಿ ಮಾಡಿದ್ನಿ, ಹಾಗಾಗಿ ರಾತ್ರಿಗೇನ ಜಾಸ್ತಿ ಅಡುಗೆ ಕೆಲಸ ಏನೂ ಇರಲಿಲ್ಲ.
ಸ್ವಲ್ಪನೇ ಇತ್ತು. ಮಧ್ಯಾಹ್ನ ಮಾಡಿದ ರೈಸು ನಮ್ಮ ಮನೆಯವರೊಬ್ಬರು ತಿಂದಿದ್ರು, ಒಂದು ಸ್ವಲ್ಪನೇ ತಿಂದಿದ್ರು ಅವರು. ರೈಸನ್ನು ಜಾಸ್ತಿ ಮಿಕ್ಕಿತ್ತು. ಮತ್ತು ನಾನಂತೂ ಮಧ್ಯಾಹ್ನ ರೈಸ್ ತಿಂದೇ ಇರಲಿಲ್ಲ, ಬರೀ ಚಪಾತಿನ ತಿಂದ್ಬಿಟ್ಟಿದ್ನಿ. ಬೆಳಗ್ಗೆ ಏನು ಆಲೂ ಪರೋಟ ಮಾಡಿದ್ನಲ್ಲ, ಅದರದ್ದು ಆಲೂ ಸ್ಟಫಿಂಗ್ ಸ್ವಲ್ಪ ಜಾಸ್ತಿ ಉಳಿದಿತ್ತು. ಹಾಗಾಗಿ ಇವಾಗ ಆಲೂ ಬೋಂಡ ಮಾಡಿರಾತಂತೇಳಿ ಕಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ಅಚ್ಚ ಖಾರದ ಪುಡಿ ಮತ್ತು ಉಪ್ಪು ಹಾಕ್ಕೊಳಕತ್ತೀನಿ ನೋಡಿರಿ. ಎಷ್ಟು ಬೇಕಲ್ಲ ಅಷ್ಟು ನೋಡ್ಕೊರಿ. ನಾನು ಆಲೂ ಸ್ಟಫಿಂಗಿಗೂ ಸ್ವಲ್ಪ ಜಾಸ್ತಿನೇ ಖಾರ ಹಾಕಿದ್ನಿ, ಹಾಗಾಗಿ ಇದಕ್ಕೆ ಸ್ವಲ್ಪ ಕಡಿಮೆ ಹಾಕ್ಕೊಂಡಿದ್ದೀನಿ. ಕಡಲೆ ಹಿಟ್ಟು ಜಾಸ್ತಿ ತೊಗೊಂಡೀನಿ, ಅಕ್ಕಿ ಹಿಟ್ಟು ಒಂದೆರಡು ಚಮಚ ಅಷ್ಟೇ ತೊಗೊಂಡೀನಿ ನೋಡಿರಿ. ಒಂದು ಸ್ವಲ್ಪನೇ ತೊಗೊಂಡೀನಿ ನಾನು, ಜಾಸ್ತಿ ಏನು ತೊಗೊಂಡಿಲ್ಲ ಹಿಟ್ಟು. ಉಪ್ಪು ಖಾರ ಹಾಕಿ ಇವಾಗ ಅಜ್ವೈನ್ ಹಾಕತ್ತೀನಿ ನೋಡಿರಿ. ಒಂದು ಅರ್ಧ ಚಮಚದಷ್ಟು ಅಜ್ವೈನ್ ಹಾಕಿ ಇದಕ್ಕೆ ಕಾಯಿಸಿರುವಂಥ ಎಣ್ಣೆ ಹಾಕ್ಕೊಳಕತ್ತೀನಿ ನಾನು. ಒಂದು ಚಮಚದಷ್ಟು ಕಾಯಿಸಿರೋ ಎಣ್ಣೆ, ಆಮೇಲೆ ಸೋಡಾ, ಅಡುಗೆ ಸೋಡಾ ಹಾಕ್ಕೊಂಡೇನಿ, ಒಂದು ಚಿಟಿಕೆ ಅಷ್ಟು ಅಷ್ಟು ಹಾಕ್ಕೊಂಡೇನಿ. ಒಂದು ಚಮಚ ಕಾಯಿಸಿರೋ ಎಣ್ಣೆ ಹಾಕಿ ಇವಾಗ ಇದಕ್ಕೆ ಸ್ವಲ್ಪ ಸ್ವಲ್ಪನ ನೀರು ಹಾಕಿ ನಾವು ಬಜ್ಜಿ ಹಿಟ್ಟು ಕಲಿಸ್ತೀವಲ್ಲ ಅದಕ್ಕಿಂತ ಒಂಚೂರು ತೆಳುವಾಗಿ ಕಲಿಸ್ಕೋಬೇಕು ನೋಡಿರಿ. ತೀರಾ ಗಟ್ಟಿ ಕಲಿಸ್ಕೋಬಾರ್ದು, ಆಮೇಲೆ ತೀರಾ ತೆಳುವನ್ನು ಕಲಿಸ್ಕೋಬಾರ್ದು. ನೀವು ಏನು ಆಲೂಗೆಡ್ಡೆ ಸ್ಟಫಿಂಗ್ ಐತಲ್ಲ ಅದನ್ನು ಉಂಡೆ ಮಾಡಿ ಇದ್ರೊಳಗೆ ಎದ್ದಿ ನಾವು ಎಣ್ಣೆ ಒಳಗೆ ಫ್ರೈ ಮಾಡೋದು. ಹಾಗಾಗಿ ಜಾಸ್ತಿ ಗಟ್ಟಿನೂ ಬೇಡ, ಜಾಸ್ತಿ ತೆಳುವೂ ಬೇಡ, ಆ ರೀತಿ ಕಲಿಸ್ಕೋಬೇಕು ನೋಡಿರಿ. ಇವಾಗ ನೋಡಿರಿ ನಾನು ಸ್ವಲ್ಪ ಸ್ವಲ್ಪನ ನೀರು ಹಾಕಿ ಕಲಿಸ್ಕೊಳಕತ್ತೀನಿ. ಯಾಕಂತಂದ್ರೆ ಜಾಸ್ತಿ ನೀರು ಸುರಿದ್ಬಿಟ್ನಿ ಅಂದ್ರೆ ಏನದು ಹಿಟ್ಟು ಆ್ಯಡ್ ಮಾಡೋದಾಕತಿ, ಮತ್ತು ಜಾಸ್ತಿ ಆಕತ್ತದು ನಮ್ಮಿಬ್ಬರಿಗೇನ. ಸಾನ್ವಿನ ಅಷ್ಟೊಂದು ಏನು ತಿನ್ನಂಗಿಲ್ಲ, ನನಗೆ ನಮ್ಮ ಮನೆಯವ್ರಿಗಿಬ್ಬರಿಗೆಲ್ಲ. ಹಾಗಾಗಿ ನೋಡಿ ನೋಡಿ ಸ್ವಲ್ಪ ಸ್ವಲ್ಪನ ನೀರು ಹಾಕ್ಕೊಂಡು ನಾನು ಈ ರೀತಿ ಇವಾಗ ಕಲಸಿ ರೆಡಿ ಮಾಡಿ ಇಟ್ಕೊಂಡೇನಿ ನೋಡಿರಿ ಹಿಟ್ಟು. ಆಲೂ ಸ್ಟಫಿಂಗ್ ಏನು ಬೆಳಗ್ಗೆ ನಾನು ಬೇಯಿಸಿಟ್ಟಿದ್ನಲ್ಲ ಅದನ್ನು ಫ್ರಿಜ್ ಒಳಗೆ ಇಟ್ಟಿದ್ನಿ. ಇವಾಗ ತೊಗೊಂಡು ಬಂದು ಇಟ್ಟಿದ್ನಿ, ಒಂದು ಅರ್ಧ ಗಂಟೆ ಮುಂಚೆ ಹೊರಗಡೆ ಇಟ್ಟಿದ್ನಿ. ಅವನು ಇವಾಗ ಸಣ್ಣ ಸಣ್ಣ ಉಂಡೆ ಮಾಡಿ ಇಟ್ಕೋತೇನೆ ನೋಡಿರಿ. ಇದಕ್ಕೆ ಸಣ್ಣಗೆ ಈರುಳ್ಳಿ ಹೆಚ್ಚು ಹಾಕಿರೋನು ನಡೀತತಿ. ನಾ ಈರುಳ್ಳಿ ಎಲ್ಲ ಏನು ಹಾಕಲಿಲ್ಲ, ಬೆಳಗ್ಗೆ ಏನು ಉಪ್ಪು ಖಾರ ಕೊತ್ತಂಬರಿ ಹಾಕಿದ್ನಲ್ಲ ಅಷ್ಟ ನಾನು ಮಾಡ್ಕೊಳಕತ್ತೀನಿ ನೋಡಿರಿ. ಈ ರೀತಿ ಸಣ್ಣ ಸಣ್ಣ ಉಂಡೆನ ಮಾಡಿ ಇಟ್ಕೊಳಕತ್ತೀನಿ. ಕೈಗೊಂದು ಚೂರ ಎಣ್ಣೆ ಹಚ್ಕೊಂಡು, ಇಲ್ಲಂತಂದ್ರೆ ಕೈಗೆಲ್ಲ ಅಂಟ್ಕೋತದು. ಹಾಗಾಗಿ ಸಣ್ಣ ಸಣ್ಣ ಉಂಡೆ ಮಾಡ್ಕೊಳಕತ್ತೀನಿ. ಹಿಟ್ಟನ್ನು ಕಲಸಿಟ್ಟೇನಿ, ಇನ್ನು ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳ್ಳೋದಷ್ಟೆ. ಮತ್ತು ಇದ್ರ ಜೋಡಿ ನಾನು ಚಿತ್ರಾನ್ನ ಮಾಡಿದ್ನಿ, ಆದ್ರೆ ಇವತ್ತು ಯೆಲ್ಲೋ ಕಲರ್ ಚಿತ್ರಾನ್ನ ಮಾಡಿರಲಿಲ್ಲ, ರೆಡ್ ಕಲರ್ ಚಿತ್ರಾನ್ನ ಮಾಡಿದ್ನಿ ಮಸಾಲೆ ಖಾರ ಹಾಕಿಬಿಟ್ಟು. ನಾನು ಅದನ್ನೇನು ವೀಡಿಯೋ ಎಲ್ಲ ಮಾಡ್ಕೊಂಡಿಲ್ಲ, ಯಾಕಂದ್ರೆ ಸುಮಾರು ವೀಡಿಯೋದಲ್ಲಿ ನಾನು ತೋರಿಸಿದ್ದೀನಿ. ಹಾಗಾಗಿ ರೈಸ್ದೆಲ್ಲ ಏನು ವೀಡಿಯೋ ಮಾಡ್ಕೊಂಡಿರಲಿಲ್ಲ. ನಮ್ಮ ಮನೆಯವ್ರು ಇವತ್ತು ಬರೋದು ಸ್ವಲ್ಪ ತಡ ಆಗಿತ್ತು ನೋಡಿರಿ. ಯಾಕೋ ಅವ್ರು ಇವತ್ತು ಎಂಟು ಗಂಟೆ ಆದರೂ ಮನೆಗೆ ಬಂದೇ ಇರಲಿಲ್ಲ. ನಾನು ಒಂದೆರಡು ಸರಿ ಫೋನ್ ಮಾಡೀನಿ, ಬರ್ತೇನೆ ಕೆಲಸ ಐತಂತ ಹೇಳಿದರು. ಅವ್ರು ಯಾವಾಗಾರ ಬರಲಿ, ನಾನು ಅಡುಗೆ ಮಾಡೋದಂತೂ ಆ ಟೈಮಿಗೆ ಕರೆಕ್ಟಾಗಿ ಮಾಡಲೇಬೇಕಂತೇಳಿ ನಾನು ಬೇಗನೆ ಅಡುಗೆ ಮಾಡಕತ್ತಿದ್ನಿ.
ರೈಸ್ ಎಲ್ಲ ಒಗ್ಗರಣೆ ಕೊಟ್ಟು ರೆಡಿ ಮಾಡಿಟ್ಟಿದ್ನಿ. ಇವಾಗ ನೋಡಿರಿ ಆಲೂ ಬೋಂಡಾನ ರೆಡಿ ಮಾಡ್ಕೊಳಕತ್ತೀನಿ. ನಾವೇನು ರೌಂಡ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಆಲೂ ಸ್ಟಫಿಂಗ, ಇವಾಗ ಅದನ್ನು ಕಡಲೆ ಹಿಟ್ಟೊಳಗೆ ಅದ್ದಿ ಈ ರೀತಿ ಗುಲಾಬ್ ಜಾಮೂನ್ ಫ್ರೈ ಮಾಡ್ಕೋತೀವಲ್ಲ ಹಂಗೆ ನೋಡಿರಿ ಫ್ರೈ ಮಾಡ್ಕೊಳ್ಳೋದು. ಇದನ್ನು ಟೇಸ್ಟ್ ಮಾತ್ರ ಅಗ್ದಿ ಮಸ್ತ್ ಇರ್ತಾವೆ. ನಾನು ನಮ್ಮ ಮನೆಯವ್ರಿಗೆ ಫೋನ್ ಮಾಡಿ ಹೇಳಿದ್ನಿ, ಸಂಜೆ ಮುಂದೆ ಒಂದು ಆರು ಗಂಟೆ ಆರೂವರೆ ಆಗಿತ್ತು, ವಡಾಪಾವ್ ಮಾಡ್ತೀನಿ ಬಂದು ತೊಗೊಂಡು ಬರ್ರಿ ಬೇಗ ಅಂತೇಳಿ. ಖರೆ ಅವರು ಬರಲೇ ಇಲ್ಲ, ಲೇಟ್ ಆಯಿತು. ಇನ್ನು ಅವ್ರು ತೊಗೊಂಡು ಬಂದು ನಾವು ತಿನ್ನಬೇಕಾದ್ರೆ ಇನ್ನೂ ತಡ ಆಗ್ತತಿ ಅಂಥೇಳಿ ಇನ್ನೊಂದು ದಿವಸ ಮಾಡ್ಕೊಂಡ್ರಾಯ್ತು ಆಲೂ ಬೋ ಇದೇನದು ವಡಾಪಾವ್ ಅಂತೇಳಿ ಬರೀ ಬೋಂಡ ಅಷ್ಟೇ ಮಾಡೀನಿ ನೋಡಿರಿ ನಾನು. ಆಲೂ ಬೋಂಡ ರೈಸ್ ಜೋಡಿ ತಿಂದ್ರಾಯ್ತು ಅಂತೇಳಿ. ಆಲೂ ಸ್ಟಫಿಂಗ್ ಇರಲಿಲ್ಲ ಅಂದ್ರೆ ನಾ ಏನು ಮಾಡ್ತಿರಲಿಲ್ಲ, ಇನ್ನು ಸುಮ್ಮ ಅದು ವೇಸ್ಟ್ ಆಕ್ಕತ್ತಲ್ಲ ಅಂತೇಳಿ ಮಾಡೀನಿ ನೋಡಿರಿ. ಬರೀ ಚಿತ್ರಾನ್ನನೂ ತಿನ್ನೋಕೆ ಆಗೋದಿಲ್ಲ, ಸ್ವಲ್ಪ ಸೈಡ್ ನೆಂಚ್ಕೊಳಕ್ಕಿರಲಿ ಅಂತೇಳಿ ನಾನು ಆಲೂ ಬೋಂಡನ ಮಾಡ್ಕೊಂಡು. ಇನ್ನೊಂದು ಸರಿ ವಡಾಪಾವು ಮಾಡೋದು ಯಾವ ರೀತಿ ಅಂತೇಳಿ ನಾನು ಇನ್ನೊಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಂತ. ಅದು ಟೇಸ್ಟ್ ಅಗದಿ ಮಸ್ತ್ ಇರ್ತೈತೆ ನೋಡಿರಿ, ನಮ್ಮ ಮನೆಯವ್ರ ಫೇವ್ರೇಟ್ ಅದು. ಆದರೆ ಅವ್ರು ಇವತ್ತು ಲೇಟಾಗಿ ತೊಗೊಂಡು ಬಂದರು ಬಣ್ಣ, ಹಾಗಾಗಿ ಮಾಡಲಿಲ್ಲ ನೋಡಿರಿ. ಇವಾಗ ಆಲೂ ಬೋಂಡ ರೆಡಿ ಅದು. ಹಂಗೆ ರೆಡ್ ಕಲರ್ ಚಿತ್ರಾನ್ನನೂ ಮಾಡಿಟ್ಟನಿ, ನನ್ನ ಫೇವ್ರೇಟ್ ಇದು. ನಮ್ಮ ಮನೆಯವ್ರಿಗೆ ಸಾನ್ವಿಗೆ ಯೆಲ್ಲೋ ಕಲರ್ ಚಿತ್ರಾನ್ನ ಇಷ್ಟ ಆಗ್ತೈತಿ, ಆದ್ರೆ ನನಗೆ ಈ ಥರ ನೋಡಿರಿ ಏನಿದು ಮಸಾಲೆ ಖಾರ ಹಾಕಿ ಮಾಡಿರುವಂಥ ಚಿತ್ರಾನ್ನ ಇಷ್ಟ ಆಗ್ತೈತಿ. ನಮ್ಮ ಮನೆಯವರು ಬರಲೇ ಇಲ್ಲ, ಒಂದು ಎಂಟೂವರೆವರೆಗೂ ನಾನು ವೆಯ್ಟ್ ಮಾಡೀನಿ, ಅವ್ರು ಬರಲಿಲ್ಲ. ಇನ್ನೂ ಕೆಲಸ ಐತೆ ಕೆಲಸ ಐತೆ ಅನ್ನತ್ತಿರು. ನನಗಂತೂ ಹೊಟ್ಟೆ ಹಶ್ವಾಗಿತ್ತು, ಹಾಗಾಗಿ ನಾನು ಊಟ ಮಾಡಕತ್ತೀನಿ ನೋಡಿರಿ. ಈಗ ಸಾನ್ವಿದನು ಊಟ ಆಗಿತ್ತು, ಅಕ್ಕಿ ಹಂಗೆ ಆಟ ಆಡ್ಕೊತ ಕೂತಿದ್ಲು. ನಾನು ಅಕ್ಕಿಂತೆಲೇನು ಹೋಗಿ ಟಿ ವಿ ನೋಡ್ಕೊಂತ ಇವಾಗ ಊಟ ಮಾಡಕತ್ತೀನಿ ನೋಡಿರಿ. ಟೇಸ್ಟ್ ಅಂತೂ ಅಗದಿ ಮಸ್ತಾಗಿತ್ತು. ಚಿತ್ರಾನ್ನ ಮತ್ತು ಆಲೂ ಬೋಂಡ ಎರಡೂ ಅಷ್ಟೆ ಟೇಸ್ಟ್ ಮಾತ್ರ ಅಗದಿ ಚಲೋ ಆಗಿತ್ತು ನೋಡಿರಿ. ನಿಮ್ಮ ಮನೆಯೊಳಗೆ ನೀವು ಒಂದು ಸರಿ ಟ್ರೈ ಮಾಡಿರಿ. ಈ ವಿಡಿಯೋನ ನಾನು ಇಲ್ಲಿಗೆ ಮುಗ್ಸಾಕತ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡರಿ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗ್ಸಾಕತ್ತೀನಿ. ಮತ್ತೆ ಸಿಗ್ತೀನಂತ ನಾಳಿನ ಮತ್ತೊಂದು ಹೊಸ ಬ್ಲಾಗಲ್ಲಿ. ಅಲ್ಲಿವರೆಗೂ take care, good night, bye.